ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹಾಗೆಯೇ ನಿಮಗೆಲ್ಲ Raghu education forum YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸೆವೆಂತ್ ಪೇ ಕಮಿಷನ್ ಅಪ್ಡೇಟ್ಸ್ ಬಗ್ಗೆ ಈಗಾಗಲೇ ಎಲ್ಲ ರೀತಿಯ ವಿವರಗಳನ್ನು ಅಂಕಿಅಂಶಗಳ ಸಮೇತವಾಗಿ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಸೆವೆಂತ್ ಪೇ ಕಮಿಷನ್ ಏನು ಒಂದು ಶಿಫಾರಸುಗಳ ವರದಿ ಅಂಗೀಕಾರ ಆಗಿದೆಯೋ ಅದರ ಬೆನ್ನಲ್ಲೇ ಈಗ ಸಾಕಷ್ಟು ಜನ ಗೌರ್ಮೆಂಟ್ ಎಂಪ್ಲಾಯೀಸ್ ಏನು ಮಾಡ್ತಾ ಇರ್ತಾರೆ, ಅವರ ಒಂದು ಸ್ಯಾಲ್ರಿ ಎಷ್ಟು ಹೈಕ್ ಆಗಿದೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ಲೆಕ್ಕಾಚಾರವನ್ನು ಅವರು ಮಾಡ್ತಾ ಇರ್ತಾರೆ. ಅದರ ಬೆನ್ನಲ್ಲೇ ಈಗ ತುಟ್ಟಿ ಭತ್ಯೆಯು ಕೂಡ ಜಾಸ್ತಿ ಆಗುತ್ತೆ ಅಂತ ಅದರ ಲೆಕ್ಕಾಚಾರ ಹೇಗಿರುತ್ತೆ ಅಂತಕ್ಕಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಇದು. ಎಲ್ಲವನ್ನು ನೋಡೋಣ, ಒಂದು ಕಡೆಯಿಂದ ನಿಮಗೆ ಕ್ಲಿಯರ್ ಕಟ್ ಆಗಿ ಸಂಕ್ಷಿಪ್ತವಾಗಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ರಾಜ್ಯ ಸರ್ಕಾರಿ ನೌಕರರ ಡಿ ಎ ಲೆಕ್ಕಾಚಾರ ಮತ್ತು ಶಿಫಾರಸುಗಳು ಅಂತ ಹೆಡ್ಡಿಂಗ್ ಇದೆ. ಇದ್ಯಾವುದೋ ಹಳೆ ಅಪ್ಡೇಟ್ ಅಲ್ಲ ನೋಡಿ, ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಬಂದಿರತಕ್ಕಂಥ ಒಂದು ಸುದ್ದಿ ಇದು. ಸೊ ಮೊದಲನೇ ಪ್ಯಾರಾಗ್ರಾಫಿಂದ ಎಲ್ಲವನ್ನು ಸ್ಕಾಲ್ ಅಪ್ ಮಾಡ್ತಾ ಮಾಡ್ತಾ ಸೊ ಬೇಗ ಇಲ್ಲಿ ಮುಗಿಸೋ ಪ್ರಯತ್ನ ಮಾಡೋಣ ಕ್ವಿಕ್ಕಾಗಿ ಎಲ್ಲವನ್ನು. ಸೊ here we go. ನೋಡಿ, ವೆರಿ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಕರ್ನಾಟಕ ಸರ್ಕಾರ ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನು ಅಂಗೀಕಾರ ಮಾಡಿದೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಜೊತೆಗೆ ಜಾರಿಯನ್ನು ಕೂಡ ಗೊಳಿಸಲಾಗಿದೆ. ಸರ್ಕಾರಿ ನೌಕರರು ವೇತನ ಹೆಚ್ಚಳದ ಜೊತೆಗೆ ತುಟ್ಟಿ ಭತ್ಯೆ, ಸೊ ಡಿಯರ್ನೆಸ್ ಅಲವೆನ್ಸ್ ಅಂತ ಹೇಳ್ತಿರೋದನ್ನು ತುಟ್ಟಿ ಭತ್ಯೆ ಏರಿಕೆ ಬಗ್ಗೆ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. ಸೊ ಆಟೋಮ್ಯಾಟಿಕಲಿ ಅವರಿಗೆ ಒಂದು ಯಾವ್ಯಾವ್ದು ಎಷ್ಟೆಷ್ಟು ಹೈಕ್ ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಾಗಿ ಈಗ ಅವರೇ ಎಲ್ಲವನ್ನ ಅಂಕಿಅಂಶಗಳ ಸಮೇತವಾಗಿ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. ಸೊ ಡಿಯರ್ನೆಸ್ ಅಲವೆನ್ಸು ಎಷ್ಟು ಜಾಸ್ತಿ ಆಗ್ಬೋದು ಅಂತ ಸ್ಕಾಲಪ್ ಮಾಡ್ತೀನಿ ನೋಡಿ. ನೆಕ್ಸ್ಟ್ ಪ್ಯಾರಾಗ್ರಾಫಿಂದ ಗೊತ್ತಾಗುತ್ತೆ ನಿಮಗೆ. ನೋಡಿ ಇಲ್ಲಿದೆ. ಸೊ ರಾಜ್ಯ ವೇಳನೇ ಏಳನೇ ವೇತನ ಆಯೋಗ ತನ್ನ ಐನೂರ ಐವತ್ತೆಂಟು ಪುಟಗಳ ಸಂಪುಟ ಒಂದರ ವರದಿಯಲ್ಲಿ ಡಿ ಎ ಹೆಚ್ಚಳ ಲೆಕ್ಕಾಚಾರದ ಕುರಿತು ಶಿಫಾರಸನ್ನು ಮಾಡಿದೆ. ನೋಡಿ, ಅದರಲ್ಲಿ ಸಂಪುಟ ಒಂದರ ವರದಿಯಲ್ಲಿ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳವಾದ ಬಳಿಕ ರಾಜ್ಯ ಸರ್ಕಾರ ಡಿ ಎ ಹೆಚ್ಚಳವನ್ನು ಹೆಚ್ಚು ಮಾಡಿದೆ, ಹೆಚ್ಚು ಮಾಡುತ್ತದೆ ಅಂತ ಹೇಳ್ತಾ ಇದ್ದಾರೆ. ಮೊದಲು ಸೆಂಟ್ರಲ್ ಗೌರ್ಮೆಂಟಲ್ಲಿ ಬರ್ತಕ್ಕಂಥ ಒಂದು ಡಿ ಎಲ್ ಎಸ್ ಅಲವೆನ್ಸ್ ಏನಿದು ಬರುತ್ತೆ ಅದು ಅದು ಹೈಕ್ ಆದಂಥ ಬೆನ್ನಲ್ಲೇ ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿ ಎ ಕೂಡ ನಾವು ಇನ್ಕ್ರೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೆಯೇ ಮುಂದುವರೆದಂತೆ ನೋಡಿ ಇಲ್ಲಿದೆ ಈಗ ಈ ಪ್ಯಾರಾಗ್ರಾಫಲ್ಲಿ ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗ ತನ್ನ ವರದಿಯಲ್ಲಿ ರೂಢಿಯಲ್ಲಿರುವಂತೆ ರಾಜ್ಯ ಸರ್ಕಾರವು ಅಳವಡಿಸಿಕೊಳ್ಳಬೇಕಾದಂಥ ತುಟ್ಟಿ ಭತ್ಯೆಯ ಸೂತ್ರವನ್ನು ನಿರ್ಧರಿಸ್ತಕ್ಕಂಥ ಕಾರ್ಯವನ್ನು ಸಹ ಈ ಆಯೋಗಕ್ಕೆ ವಹಿಸಲಾಗಿದೆ ಅಂತ ಹೇಳಿದ್ದಾರೆ. ಸೆವೆಂತ್ ಪೇ ಕಮಿಷನ್ ಜೊತೆಗೆ ಈ ತುಟ್ಟಿ ಭತ್ಯೆಯ ಹೈಕ್ ಎನ್ನದ ಏರಿಕೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಧಾರವನ್ನು ಇವರೇ ಮಾಡಬೇಕು ಅಂತ ಹೇಳಿರುವಂಥದ್ದು. ಸೊ ಹಣದುಬ್ಬರದ ಪರಿಣಾಮದಿಂದಾಗಿ ನೌಕರರ ವೇತನದ ಮೌಲ್ಯವನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಸಂದಾಯ ಮಾಡಲಾಗ್ತದೆ. ನೋಡಿ, ಏನಕ್ಕೆ ರೀಸನ್ನು? ಹಣದುಬ್ಬರ ಪರಿಣಾಮದಿಂದ ನೌಕರರ ವೇತನದ ಮೌಲ್ಯವನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಸಂದಾಯ ಮಾಡಲಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಣದುಬ್ಬರನ್ನು ಯಾವ ರೀತಿಯಲ್ಲಿ ಸರಿದೂಗಿಸುವುದು ಮತ್ತು ವೇತನ ರಕ್ಷಣೆ ಮಾಡಬೇಕಾದ್ರೆ ಹೇಗೆ ಅದನ್ನು ಅಳವಡಿಸ್ಕೊಳ್ಬೇಕು ಎಂಬುದನ್ನು ತುಟ್ಟಿ ಭತ್ಯೆ ಸೂತ್ರವು ಸೂಚಿಸುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಸೊ ನೆಕ್ಸ್ಟು ಹಾಗೆಯೇ ಸ್ಕಾಲಪ್ ಮಾಡೋಣ. ನೋಡಿ ಇಲ್ಲಿದೆ, ಇಲ್ಲಿ ಹಲವು ವರ್ಷಗಳಿಂದ ಕರ್ನಾಟಕವು ಕೇಂದ್ರ ತುಟ್ಟಿ ಭತ್ಯೆ ಸೂತ್ರವನ್ನು ಮತ್ತು ವಿಧಾನವನ್ನು ಅನುಸರಿಸಿಕೊಂಡು ಬರ್ತಾ ಇದೆ. ಅಂದರೆ ಸೊ ಸಾಕಷ್ಟು ವರ್ಷಗಳಿಂದಲೂ ಕೂಡ ಬಹುತೇಕ ಇತರ ರಾಜ್ಯಗಳು ಸಹ ಇದೇ ರೀತಿ ಮಾಡುತ್ತವೆ. ಆಯೋಗದ ಶಿಫಾರಸುಗಳು ಜಾರಿಗೆ ಬಂದ ಸಮಯದಲ್ಲಿ ಅನ್ವಯವಾಗುವ ತುಟ್ಟಿ ಭತ್ಯೆಯ ಪ್ರಮಾಣವನ್ನು ನಿಷ್ಪರಿಣಾಮಗೊಳಿಸಿ, ಅಂದರೆ ಪರಿಷ್ಕೃತ ಅಂತ ರಿವೈಸ್ಡ್ ವೇತನದಲ್ಲಿ ಅದನ್ನು ಅಂತರ್ಗೊಳಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ.
ಸೊ ಈ ಒಂದು ಪ್ಯಾರಾಗ್ರಾಫ್ ಹೇಳ್ತಾರೆ ಈಗ ನೋಡಿ, ಇಲ್ಲಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತುಟ್ಟಿ ಭತ್ಯೆಯನ್ನು ಲೆಕ್ಕ ಹಾಕಲು ಅನುಸರಿಸುವ ಸೂತ್ರವು ಹೀಗಿದೆ. ನೋಡಿ, ಯಾವ ರೀತಿಯಾಗಿ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತುಟ್ಟಿ ತುಟ್ಟಿ ಭತ್ಯೆಯನ್ನು ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಾಗ ಯಾವ ಒಂದು ಫಾರ್ಮುಲಾ ಅಥವಾ ಸೂತ್ರವನ್ನು ನಾವು ಅನುಸರಿಸುತ್ತೆ ಅಂತ. ಸೊ ಪ್ರತಿ ವರ್ಷದ ಡಿಸೆಂಬರ್ ಮತ್ತು ಜೂನ್ ಅಂತ್ಯಕ್ಕೆ A I C C A ಐನ ಹನ್ನೆರಡು ತಿಂಗಳ ಅಂದಾಜು ಮೊತ್ತದ ಏರಿಕೆ. ನೋಡಿ, A I C C A ಐನ ಹನ್ನೆರಡು ತಿಂಗಳ ಅಂದಾಜು ಮೊತ್ತದ ಏರಿಕೆ ಮತ್ತು ಇದಕ್ಕೆ ಪ್ರತಿಯಾಗಿ ವೇತನ ರಚನೆಯನ್ನು ನಿರ್ಧಾರ ನಿರ್ಧರಿಸಲು ಬಳಸಲಾದ ಸೂಚ್ಯಾಂಕದ ಮೂಲ ಸಂಖ್ಯೆಯನ್ನು ಆಧರಿಸಿ ತುಟ್ ತುಟ್ಟಿ ಭತ್ಯೆ ಪರಿಹಾರವನ್ನು ರೂಪಿಸಲಾಗುತ್ತೆ ಅಂತ. ನೋಡಿ, ಯಾವ ಮಂತಲ್ಲಿ? ಪ್ರತಿ ವರ್ಷದ ಡಿಸೆಂಬರ್ ಮತ್ತು ಜೂನ್ ಎಂಡಿಗೆ. ನೆಕ್ಸ್ಟು, ಪ್ರತಿ ವರ್ಷವೂ ಜನವರಿ ಮತ್ತು ಜುಲೈನಲ್ಲಿ ಎರಡು ಬಾರಿ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಲಾಗುತ್ತೆ. ನೋಡಿ, ಒಂದು ವರ್ಷಕ್ಕೆ ಟೂ ಟೈಮ್ಸ್, ಟೂ ಟರ್ಮಲ್ಲಿ. ಸೊ ಜನವರಿ ಮತ್ತು ಜುಲೈ ತಿಂಗಳಲ್ಲಿ ಸೊ ಎರಡು ಬಾರಿ ಆ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗ. ನೆಕ್ಸ್ಟು, ಆಯೋಗವು ಈ ಪದ್ಧತಿಯನ್ನು ಬದಲಿಸಲು ಯಾವುದೇ ಕಾರಣವಿಲ್ಲವೆಂದು ಮತ್ತು ನಾಲ್ಕನೇ ರಾಜ್ಯ ವೇತನ ಆಯೋಗದ ವೇತನ ಆಯೋಗವು ಅವಲೋಕಿಸಿದಂತೆ ಪ್ರಸ್ತುತ ಪದ್ಧತಿಯು ಉತ್ತಮವಾಗಿ ಸ್ಥಾಪಿತವಾಗಿದೆ ಮತ್ತು ಎಲ್ಲ ಭಾಗಿದಾರರಿಂದ ಉತ್ತಮವಾಗಿ ಗ್ರಹಿಸಲ್ಪಟ್ಟಿರುತ್ತದೆ ಹಾಗೂ ಹೊಸ ಪದ್ಧತಿಯನ್ನು ಅಭಿವೃದ್ಧಿಪಡಿಸುವುದಕ್ಕೆ ಹೆಚ್ಚಿನ ಕಾಲವ್ಯಯವಾಗುವುದಲ್ಲದೆ ಹೆಚ್ಚುವರಿ ಲಾಭ ಅಥವಾ ಪ್ರಯೋಜನವಿಲ್ಲದಿರುವುದರಿಂದ ಕೇಂದ್ರ ತುಟ್ಟಿ ಭತ್ಯೆ ಸೂತ್ರ ಮತ್ತು ವಿಧಾನವನ್ನು ಮುಂದುವರಿಸಲು ಶಿಫಾರಸು ಮಾಡ್ತಾ ಇದೆ. ಅಂದರೆ ನಾನು ಪ್ರಾರಂಭದಲ್ಲೇ ಹೇಳಿದೆ, ಕೇಂದ್ರ ಅಲ್ಲಿ ಮೊದ್ ಮೊದಲು ಸೆಂಟ್ರ್ ವ್ಯಾಪ್ತಿಯಲ್ಲಿ ಅಲ್ಲಿನ ಒಂದು ಎಂಪ್ಲಾಯೀಸ್ಗೆ ತುಟ್ಟಿ ಭತ್ಯೆ ಹೈಕ್ ಆಯಿತು ಅಂತ ನಂತರದಲ್ಲಿ ಸೊ ನೆಕ್ಸ್ಟ್ ಕಾರ್ಡ್ರೆ ಬಂದ್ಬಿಟ್ಟು ನಮ್ಮ ಸ್ಟೇಟಿಗೆ ಬರುತ್ತೆ, ಅದಾದಮೇಲೆ ನಾವು ಸ್ಟೇಟಲ್ಲಿ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ಒಂದಷ್ಟು ವಿವರಗಳೀಗ. ಸೊ ನೆಕ್ಸ್ಟು ತುಟ್ಟಿ ಭತ್ಯೆಯನ್ನು ಯಾವ ರೀತಿ ಲೆಕ್ಕಾಚಾರ ಹಾಕಬೇಕು ಅಂತ, it is very important. ಈಗ ತುಂಬ ಜನ ಇದನ್ನೇ ಈಗ ಕೌಂಟ್ ಮಾಡ್ತಾ ಇದ್ದೀವಿ. ಈಗ ಸೆವೆಂತ್ ಪೇ ಕಮಿಷನ್ ಅಂಗೀಕಾರ ಆಗಿ ಅದು ವರದಿ ಎಲ್ಲವೂ ಕೂಡ ವರದಿಗಳೆಲ್ಲ ಅಂಗೀಕಾರ ಆದ ನಂತರದಲ್ಲಿ ಈಗ ಡಿ ಎ ಹೈಕ್ ಎಷ್ಟು ಜಾಗ ಜಾಸ್ತಿ ಆಗುತ್ತೆ ಅಂತ ಈಗ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ ಎಲ್ಲ ಎಂಪ್ಲಾಯೀಸ್ ಸ್ಟೇಟಲ್ಲಿ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಲೆಕ್ಕ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಕೇಂದ್ರ ವೇತನ ಪರಿಷ್ಕರಣೆ ಜಾರಿಯಾದಾಗ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೂಚ್ಯಾಂಕ ಅಂಶವು ಮುನ್ನೂರ ಎಪ್ಪತ್ತೆರಡು ಪಾಯಿಂಟ್ ಹತ್ತಾಗಿತ್ತು. ನೋಡಿ, ಎಷ್ಟು? ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೂಚ್ಯಾಂಕದ ಅಂಶ ಎಷ್ಟಿತ್ತು? ಸೊ ಮೂವತ್ತೆರಡು ಪಾಯಿಂಟ್ ಹತ್ತು. ಯಾವಾಗ ಇದು? ಕೇಂದ್ರ ವೇತನ ಪರಿಷ್ಕರಣೆ ಜಾರಿಯಾದಂಥ ದಿನಾಂಕದಂದು, ಅದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಾಗಿದೆ ಅದು. ಮತ್ತು ದಿನಾಂಕ ಒಂದು ಒಂದು ಎರಡು ಸಾವಿರದ ಹದಿನಾರರಲ್ಲಿ ಇನ್ನೂರ ಅರವತ್ತೊಂದು ಪಾಯಿಂಟ್ ನಲವತ್ತಾಗಿತ್ತು. ಸೊ ಕೇಂದ್ರ ಸರ್ಕಾರವು ಇದನ್ನು ಶೇಕಡ ನಲವತ್ತೆರಡಕ್ಕೆ ಪೂರ್ಣಾಂಕಗೊಳಿಸಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವೇತನ ಪರಿಷ್ಕರಣೆಗಳು ವಿವಿಧ ಕಾಲಘಟ್ಟಗಳಲ್ಲಿ ನಡೆಸಲಾಗುವುದರಿಂದ ಪರಿಷ್ಕೃತ ವೇತನದಲ್ಲಿ ಅನ್ವಯವಾಗುವ ತುಟ್ಟಿ ಭತ್ಯೆಯ ವಿಲೀನದಲ್ಲಿನ ಸೂಚ್ಯಾಂಕ ಹಂತಗಳು ಭಿನ್ನವಾಗಿರುತ್ತವೆ ಅಂತ ಹೇಳಿದ್ದಾರೆ. ಆಯಿತಾ? ಸೊ ನೆಕ್ಸ್ಟು ಇಲ್ಲಿ ಹೇಳ್ತಾರೆ ಈಗ, ಕೇಂದ್ರ ವೇತನ ರಚನೆಯ ಸೂಚ್ಯಾಂಕ ಮೂಲವನ್ನು ರಾಜ್ಯ ವೇತನ ರಚನೆಯ ಮೂಲ ಸೂಚ್ಯಾಂಕದೊಂದಿಗೆ ಭಾಗಿಸುವುದರಿಂದ ಪಡೆಯಲಾಗುವ ಗುಣಾಕಾರದ ಅಂಶವನ್ನು ಬಳಸಿ ಕೇಂದ್ರ ಸರ್ಕಾರದ ತುಟ್ಟಿ ಭತ್ಯೆ ದರವನ್ನು ಅಪವರ್ತನೀಕರಿಸುವ ಮೂಲಕ ಈ ವ್ಯತ್ಯಾಸವನ್ನು ಪರಿಗಣಿಸುವುದು ಅಗತ್ಯವಾಗುತ್ತದೆ. ಸೊ ನಾವೇನು ಮ್ಯಾಥಮೆಟಿಕ್ಸಲ್ಲಿ ಒಂದಷ್ಟು ಲೆಕ್ಕಗಳನ್ನು ಮಾಡ್ತೀವಿ, ಆ ಮಾದರಿಯಲ್ಲಿ ಇದೆ ಅನ್ಸುತ್ತೆ ಇದೊಂದು ಪ್ಯಾರಾಗ್ರಾಫ್ ಓದ್ಕೊಂಡ್ರೆ. ನೋಡಿ, ಇಲ್ಲಿ ಹೇಳಿದ್ದಾರೆ ಸ್ಟಾರ್ಟಿಂಗಲ್ಲೇ, ಕೇಂದ್ರ ವೇತನ ರಚನೆಯ ಸೂಚ್ಯಾಂಕ ಮೂಲವನ್ನು ನೋಡಿ, ಕೇಂದ್ರ ವೇತನ ರಚನೆಯ ಸೂಚ್ಯಾಂಕ ಮೂಲವನ್ನು ನೋಡಿ ಯಾವುದರಿಂದ ಇಲ್ಲಿ ಭಾಗಿಸಬೇಕು? ರಾಜ್ಯ ವೇತನ ರಚನೆಯ ಮೂಲ ಸೂಚ್ಯಾಂಕದೊಂದಿಗೆ ಭಾಗಿಸುವುದರಿಂದ ಪಡೆಯಲಾಗ್ತಕ್ಕಂಥ ಅಲ್ಲಿ ಏನು I think ಒಂದು ಅಂಕಿಅಂಶ ಬರುತ್ತೆ ಡಿವೈಡ್ ಮಾಡಾದ್ಮೇಲೆ, ಆ ಒಂದು ಗುಣಾಕಾರದ ಅಂಶವನ್ನು ಬಳಸಿಕೊಂಡು ಕೇಂದ್ರ ಸರ್ಕಾರದ ತುಟ್ಟಿ ಭತ್ಯೆ ದರವನ್ನು ಅಪವರ್ತನೀಕರಿಸುವ ಮೂಲಕ ಈ ವ್ಯತ್ಯಾಸವನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ವ್ಯತ್ಯಾಸಕ್ಕೆ ವಿವರಣೆ ನೀಡುವುದು ಅಗತ್ಯವಾಗುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಪೂರಕವಾದಂಥ ಎಕ್ಸ್ಪ್ಲನೇಷನ್ಸನ್ನು ಅವ್ರು ಕೊಡಬೇಕಾಗುತ್ತೆ. ಸೊ ಇನ್ನು ಮುಂದುವರೆದಂತೆ ಈ ಒಂದು ಪ್ಯಾರಾಗ್ರಾಫಲ್ಲಿ ನೋಡೋಣ ಈಗ. ಸೊ ದಿನಾಂಕ ಒಂದು ಒಂದು ಎರಡು ಸಾವಿರದ ಹದಿನಾರರಂದು ಜಾರಿಗೆ ತರಲಾದ ಪರಿಷ್ಕೃತ ಕೇಂದ್ರ ವೇತನ ರಚನೆಯಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಹದಿನಾರರಂದು ಅನ್ವಯವಾಗುವ ತುಟ್ಟಿ ಭತ್ಯೆಯನ್ನು ಭಾರತ ಸರ್ಕಾರವು ತಟಸ್ಥಗೊಳಿಸಿತು ಎಂಬುದನ್ನು ಗಮನಿಸಬಹುದಾಗಿದೆ. ಆ ಕಾಲಘಟ್ಟದಲ್ಲಿ ಸೂಚ್ಯಾಂಕದ ಹಂತವು ಎಷ್ಟಿತ್ತು? ಇನ್ನೂರ ಅರವತ್ತೊಂದು ಪಾಯಿಂಟ್ ನಲವತ್ತಾಗಿತ್ತು. ಅದೇ ರೀತಿ ಈ ಆಯೋಗದ ಶಿಫಾರಸುಗಳಲ್ಲಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಅನ್ವಯವಾಗುವ ತುಟ್ಟಿ ಭತ್ಯೆಯನ್ನು ಸೂಚ್ಯಾಂಕ ಹಂತ ಮುನ್ನೂರ ಅರವತ್ತೊಂದು ಪಾಯಿಂಟ್ ಏಳ್ನೂರ ನಾಲ್ಕರಲ್ಲಿ ಸಂಪೂರ್ಣವಾಗಿ ನಿಷ್ಪರಿಣಾಮಗೊಳಿಸಲಾಗಿದೆ. That means revise ಮಾಡಿದ್ದಾರೆ ಅಂತ ಅರ್ಥ ಅದು, ಆಯಿತಾ? ಸೊ ನೆಕ್ಸ್ಟು ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ ಈಗ, ಇದರ ಅನುಸಾರವಾಗಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡುವುದಕ್ಕಾಗಿ ಝೀರೋ ಪಾಯಿಂಟ್ ಏಳು ಎರಡು ಎರಡು ಅಂದರೆ ಇನ್ನೂರ ಅರವತ್ತೊಂದು ಪಾಯಿಂಟ್ ನಾಲ್ಕನ್ನು ಮುನ್ನೂರ ಅರವತ್ತೊಂದು ಪಾಯಿಂಟ್ ಏಳ್ನೂರ ನಾಲ್ಕರಿಂದ ಭಾಗಿಸುವುದು, ಬಂದಂಥ ಗುಣಾಕಾರದ ಅಂಶವು ಅನ್ವಯವಾಗುತ್ತೆ. ಇದು so one is to zero zero ಹಾಂ one is to zero point ಏಳ್ನೂರ ಇಪ್ಪತ್ತೆರಡು ಅನುಪಾತಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಾರತ ಸರ್ಕಾರದಿಂದ ಮಂಜೂರಾಗ್ತಕ್ಕಂಥ ಪ್ರತಿ ಶೇಕಡ ಒಂದರಷ್ಟು ತುಟ್ಟಿ ಭತ್ಯೆಗೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರಿಗೆ ಮಂಜೂರಾಗ್ತಕ್ಕಂಥ ತುಟ್ಟಿ ಭತ್ಯೆಯು ಶೇಕಡ ಝೀರೋ ಪಾಯಿಂಟ್ ಏಳು ಎರಡು ಎರಡು ಆಗಿರುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಲ್ಲಿ ಅವರು ಅಂಕಿಅಂಶಗಳ ಸಮೇತವಾಗಿ ತಿಳಿಸಿದ್ದಾರೆ, ಆಯಿತಾ? ಸೊ ಇದೇ ಒಂದು ಅಪ್ಡೇಟನ್ನು ಬೇಕಾದ್ರೆ ನಾನು ನನ್ನ ಟೆಲಿಗ್ರಾಮ್ ಚಾನಲ್ಗೆ ನಾನು ಯಥಾವತ್ತಾಗಿ ಶೇರ್ ಮಾಡ್ತೀನಿ. ಅಲ್ಲೂ ಕೂಡ ಈ ವಿವರಗಳನ್ನು ಏನು ಕೊಟ್ಟಿದ್ದಾರೆ ಇನ್ನೊಂದು ಸಲ ನೀವು ಕ್ರಾಸ್ ಚೆಕ್ ಮಾಡಿಕೊಂಡು ನೀಟಾಗಿ ಎಲ್ಲ ಓದ್ಕೊಳ್ಬೋದು. ಸೊ ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ವೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಸೊ ದಯಮಾಡಿ ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಹಾಗಾಗಿ ಸೊ ಡಿ ಎ ಹೈಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಈಗ ಅದನ್ನು ಲೆಕ್ಕವನ್ನು ಹಾಕ್ತಾಯಿದ್ರು ಅವ್ರಿಗೊಂದು ಐಡಿಯಾ ಇರಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದಷ್ಟೇ ನಾವು ಇಲ್ಲಿ ಏನು ಹೇಳಿದರೆ ಅದಕ್ಕೆ ಪೂರಕವಾಗಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.